ಪುತ್ತೂರು ನಗರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಹಿಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಅವಧಿಯಲ್ಲಿ ನಗರೋತ್ಥಾನ ಹಂತದ ನಾಲ್ಕು ಯೋಜನೆಗಳಲ್ಲಿ ಬಡವರಿಗಾಗಿ ವೈಯಕ್ತಿಕ ಕಾಮಗಾರಿ ನಡೆದಿದೆ. ದುರದೃಷ್ಟಕರ ಸರ್ಕಾರ ಬದಲಾಗಿ ಕಾಂಗ್ರೆಸ್ ಸರ್ಕಾರ ಆ ಫಲಾನುಭವಿಗಳಿಗೆ ಇನ್ನೂ ಹಣ ಪಾವತಿ ಮಾಡಿಲ್ಲ. ಕಾಂಗ್ರೆಸ್ ವಿರೋಧಿ ನೀತಿಯನ್ನು ಮುಂದಿಟ್ಟು ಬಿಜೆಪಿ ಸರ್ಕಾರದಿಂದ ಯೋಜನೆಗಳಿಗೆ ತಡೆ ಹಿಡಿದಿದೆ. ಫಲಾನುಭವಿಗಳಿಗೆ ಇನ್ನೂ ಹಣ ಪಾವತಿ ಮಾಡಲು ಸಾಧ್ಯವಾಗಿಲ್ಲ. ಫಲಾನುಭವಿಗಳನ್ನು ಸೇರಿಸಿಕೊಂಡು ದೊಡ್ಡ ಮಟ್ಟದ ಹೋರಾಟ ಮಾಡಲಾಗುವುದು ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ರಾಕೇಶ್ ರೈ ಕಡೆಂಜಿ ಅವರು ಹೇಳಿದರು.
ವತಿಯಿಂದ ನಡೆಯುವಂತಹ ಸಾಂಕೇತಿಕ ಪ್ರತಿಭಟನೆಯಲ್ಲಿ ಉಪಸ್ಥಿತಿರುವಂತಹ
ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಸ್ನೇಹಿತರೆ, ಇಲ್ಲದೆ ಇರಲಿ, ಸರ್ಕಾರ ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಅಲ್ಲ ಎಸ್ ಡಿ ಪಿ ಇರಲಿ, ಯಾವುದೇ ಕಾರಣಕ್ಕೂ ಆ ಎರಡು ಕೋಟಿ ರೂಪಾಯಿಗೆ ಅನುದಾನವನ್ನ ಯಾವ ಶಾಸಕನು ಅಥವಾ ಎಂ ಪಿ ಕೊಡುವಂತ ಅವಶ್ಯಕತೆ ಇಲ್ಲ. ಪ್ರತಿ ವರ್ಷ ಲೋಕೋಪಯೋಗಿ ಇಲಾಖೆ ಎರಡು ಕೋಟಿ ರೂಪಾಯಿಗಳನ್ನ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಬಿಡುಗಡೆ ಮಾಡುವಂತ ಪದ್ಧತಿಯನ್ನು ಹಲವಾರು ವರ್ಷಗಳಿಂದ ಕಾದಿರಿಸಿದೆ. ಅದೇ ರೀತಿ ಪುತ್ತೂರಿಗೂ ಕೂಡ ಆ ಎರಡು ಕೋಟಿ ರೂಪಾಯಿ ಬಂದಿದೆ. ಅದಕ್ಕೆ ನಾನು ಕೊಟ್ಟದ್ದು ನನ್ನ ಪ್ರಶ್ನೆಯಲ್ಲಿ ಬರುವುದಿಲ್ಲ. ನಾಳೆ ಬಿಜೆಪಿ ಶಾಸಕರಿದ್ದರೂ ಕೂಡ ಎರಡು ಕೋಟಿ ಬರುವಂತದ್ದು ಬರ್ತದೆ.
ನಗರಸಭೆ ಕೂಡ ಆ ಸಂದರ್ಭದಲ್ಲಿ ಇಪ್ಪತ್ತೈದೂವರೆ ಕೋಟಿ ರೂಪಾಯಿಗಳನ್ನು ಅನುದಾನಗಳನ್ನು ಬಿಡುಗಡೆ ಮಾಡಿದ್ದು, ಶಾಸಕರ ಆಗಿನ ಶಾಸಕರಾಗಿರ್ತಕ್ಕಂಥ ಸಂಜೀವ ಮಠಂದೂರು ಅವರ.